ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಕನ್ನಡ ಕನ್ನಡಕ್ಕೆ ಸಂಬಂಧಿಸಿದಂತೆ ನಿಮ್ಮ ಒಂದು ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಸಿಲೆಬಸ್ಸಲ್ಲಿ ಈ ಯಾವ್ಯಾವ ಒಂದು ಅಧ್ಯಾಯಗಳನ್ನು ಕೊಟ್ಟಿದ್ದಾರೆ ಅಲ್ಲಿಯವರೆಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಬಹು ಆಯ್ಕೆಗಳ ಪ್ರಶ್ನೋತ್ತರಗಳನ್ನು ಕೊಡ್ತೇನೆ. ಹಿಂದಿನ ವಿಡಿಯೋದಲ್ಲಿ ಪದ್ಯಗಳಿಗೆ ಸಂಬಂಧಿಸಿದಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಪದ್ಯ ಗದ್ಯಗಳಿಗೆ ಸಂಬಂಧಿಸಿದಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಹಿಂದಿನ ವಿಡಿಯೋಗಳಲ್ಲಿ ಕನ್ನಡ ಪದ್ಯಕ್ಕೆ ಸಂಬಂಧಿಸಿದಂತೆ ಪಾಸಿಂಗ್ ಪ್ಯಾಕೇಜು ಹಾಗೆ ಗದ್ಯಕ್ಕೆ ಸಂಬಂಧಿಸಿದಂತಹ ಪಾಸಿಂಗ್ ಪ್ಯಾಕೇಜನ್ನು ಸಪ್ರೇಟಾಗಿ ಕೊಟ್ಟಿದ್ದೇನೆ. ಜೊತೆಯಲ್ಲಿ ನಿಮಗೆ ಸಪ್ರೇಟ್ ಆಗಿರುವಂತಹ ಎಲ್ಲ ಅಧ್ಯಾಯಗಳ ಪ್ರಶ್ನೋತ್ತರ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ನೀವು ಪ್ಲೇ ಲಿಸ್ಟ್ಗೆ ಹೋಗಿ ನೀವು ಬೇಕಾದರೆ ಚೆಕ್ ಮಾಡಬಹುದು. ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ಗದ್ಯಗಳಿಗೆ ಸಂಬಂಧಿಸಿದಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಬಸಲಿಂಗನ ಹೆಂಡತಿಯ ಹೆಸರೇನು ಅಂತ ಇದೆ. ಬಸಲಿಂಗನ ಹೆಂಡತಿಯ ಹೆಸರು ಸಿದ್ಲಿಂಗಿ. ಬಸಲಿಂಗನಿಗೆ ಕಾಣಿಸಿಕೊಂಡಂತಹ ತೊಂದರೆ ಯಾವುದು ಅಂತಂದ್ರೆ ಅದು ಕಣ್ಣು ನೋವು ಕಾಣಿಸ್ಕೊಳ್ಳುತ್ತೆ. ಬಸಲಿಂಗನಿಗೆ ಮೊದಲು ಯಾವ ಕಣ್ಣಿನಲ್ಲಿ ನೋವು ಆರಂಭವಾಯಿತು ಅಂದರೆ ಅದು ಎಡಗಣ್ಣಿನಲ್ಲಿ ಆರಂಭವಾಯಿತು. ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಹೆಸರೇನು ಅಂದರೆ ಡಾಕ್ಟರ್ ತಿಮ್ಮಪ್ಪ. ಸರ್ಕಾರಿ ಆಸ್ಪತ್ರೆಯ ಬಗ್ಗೆ ಬಸಲಿಂಗನಲ್ಲಿದ್ದಂತಹ ಅಭಿಪ್ರಾಯ ಏನು ಅಂತಂದರೆ ದಿಕ್ಕು ದಿವಾಳಿ ಇಲ್ಲದೆ ಹೋಗುವಂತಹ ಒಂದು ಜಾಗ ಅಂತ ಹೇಳಿ. ಬಸಲಿಂಗನು ಡಾಕ್ಟರ್ ತಿಮ್ಮಪ್ಪನಿಗೆ ಏನಂತ ಹೇಳ್ಬಿಟ್ಟು ಸುಳ್ಳು ಹೇಳಿದ್ನು ಅಂದರೆ ತಾನು ತಲೆಗೆ ನೀರು ಸೋಂಕಿಸಿಯೇ ಇಲ್ಲ ಅಂತ ಹೇಳ್ಬಿಟ್ಟು ಸುಳ್ಳನ್ನು ಹೇಳ್ತಾನೆ. ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದಂತಹ ರಾಜಕಾರಣಿ ಯಾರು ಅಂದರೆ ಅದು ರುದ್ರಪ್ಪ. ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಯಾವ ಸ್ತರವನ್ನು ತಲುಪತೊಡಗಿತ್ತು ಅಂದರೆ ಮಾನಸಿಕ ಸ್ತರವನ್ನ. ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಯಾವ ವೈದ್ಯರನ್ನ ಕಾಣಬೇಕು ಅಂತ ಸೂಚಿಸ್ತಾರೆ ಅಂದರೆ ಡಾಕ್ಟರ್ ಚಂದ್ರಪ್ಪನವರನ್ನ. ಕೊನೆಗೆ ಬಿಸ ಬಸಲಿಂಗ ಯಾವುದರಿಂದ ಮುಕ್ತನಾಗಿದ್ದ ಅಂದರೆ ಸುಳ್ಳುಗಳಿಂದ ಮುಕ್ತನಾಗಿದ್ದ. ಮುಂದಿನದು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಇದರ ಒಬ್ಬ ಲೇಖಕರು ಕೃಪಾಕರ ಸೇನಾನಿ ಮತ್ತು ಕೆ ಪುಟ್ಟಸ್ವಾಮಿ ಅವರು. ಆಕರ ಗ್ರಂಥವನ್ನ ಜೀವಜಾಲ. ಬ್ರಿಟಿಷರಲ್ಲಿ ಆಯ್ದುಕೊಂಡಿರುವಂತಹ ಅನುಷಂಗಿಕ ಗುಣ ಯಾವುದು ಅಂದರೆ ಹೊಸತನ್ನ ಶೋಧಿಸುವ ಮತ್ತು ಅನ್ವೇಷಿಸುವಂತಹ ಒಂದು ಪ್ರವೃತ್ತಿ. ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು ಅಂದರೆ ಕಾರ್ವರ್ ಮಾರ್ಷ್ ಅನ್ನುವಂಥದ್ದು. ಮಾರ್ಷ್ ವಾಲ್ಪರೈಗೆ ಬಂದದ್ದು ಯಾವಾಗ ಅಂದರೆ ಅದು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ. ಮಾರ್ಷ್ನ ಜೊತೆಗಾರನ ಹೆಸರೇನು ಅಂದರೆ ಅದು ಪೂರ್ಣಚ್ಚಿ. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಯಾವುದು ಅಂದರೆ ಸಿಂಹಬಾಲದ ಕೋತಿ. ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವ ರೂಪದಲ್ಲಿ ಬಂದವು ಅಂದರೆ ಅದು ಚಹಾ ಬೀಜದ ರೂಪದಲ್ಲಿ ಬಂದವು. ಮುಂದಿನ ಒಂದು ಗದ್ಯ ಆಯ್ಕೆ ಇದೆ ನಮ್ಮ ಕನೆ ಕೈಯಲ್ಲಿ ಅನ್ನುವಂಥದ್ದು. ಈ ಒಂದು ಗದ್ಯದ ಲೇಖಕರು ಶ್ರೀಮತಿ ನೇಮಚಂದ್ರ ಆಕರ ಗ್ರಂಥವನ್ನು ನೋಡೋದಾದ್ರೆ ಬದುಕು ಬದಲಿಸಬಹುದು ಅನ್ನುವಂಥದ್ದು ಪ್ರಶ್ನೆ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದಾಗುತ್ತೆ ಎಂದಾಗ ಯಾರಿಗೆ ರೇಗಿ ಹೋಗ್ತಾ ಇತ್ತು ಅಂದರೆ ಅದು ಲೇಖಕಿಗೆ. ಲೇಖಕಿಯ ಪತ್ನಿ ಯಾವ ತೊಂದರೆಯಿಂದ ಬಳಲ್ತಾ ಇದ್ರು ಅಂದರೆ ಅದು ಕಿಡ್ನಿ ಸ್ಟೋನಿಂದ ಅವರು ಬಳಲ್ತಾ ಇದ್ರು. ಇನ್ನು ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಯಾರನ್ನ ಭೇಟಿ ಮಾಡ್ತಾರೆ ಅಂದರೆ ಕಮಲಾ ಮೇಡಮ್ ಮತ್ತು ಮುದ್ದೇಗೌಡರನ್ನ ಭೇಟಿ ಮಾಡ್ತಾರೆ. ಮೂತ್ರಪಿಂಡದ ಕಲ್ಲು ಸ್ಥಳವೇನಾದರೂ ಚಲಿಸಿದ್ದರೆ ತಿಳಿಯಲು ಲೇಖಕಿಯ ಪತಿಯನ್ನ ಎಲ್ಲಿಗೆ ಕರೆದೊಯ್ತಾರೆ ಅಂತ ಅದನ್ನ ಚೆಕ್ ಮಾಡಲಿಕ್ಕೆ ಅಂದರೆ ಸೋನೋಗ್ರಫಿ ರೂಮ್ಗೆ ಕರೆದೊಯ್ತಾರೆ. ಅದೃಷ್ಟದ ಪ್ರಶ್ನೆ ಬಂದ ಲೇಖಕಿಗೆ ಯಾರು ನೆನಪಾಗ್ತಾ ಇದ್ರು ಅಂತಂದ್ರೆ ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗ್ತಾ ಇದ್ರು ಅಂದ್ರೆ ಸೀತಾ ನೆನಪಾಗ್ತಾ ಇದ್ರು. ದುರಾಸೆಯ ಹುಡುಗನನ್ನ ನಿರಾಕರಿಸಿದಂತಹ ಅವರು ಯಾರು ಅಂದ್ರೆ ನಿಶಾ ಶರ್ಮಾ. ಮುಂದಿನ ಒಂದು ಗದ್ಯ ಕನ್ನಡವನ್ನ ಕಟ್ಟುವ ಕೆಲಸ ಅನ್ನುವಂಥದ್ದು. ಈ ಒಂದು ಗದ್ಯವನ್ನ ಹಾಮಾನಾಯಕರವರು ಬರೆದಿರುವಂಥದ್ದು. ಆಕರ ಗ್ರಂಥವನ್ನ ನೋಡೋದಾದ್ರೆ ಕನ್ನಡವನ್ನ ಕಟ್ಟುವ ಕೆಲಸ ಅನ್ನುವಂಥದ್ದು. ಎ ಆರ್ ಕೃಷ್ಣಶಾಸ್ತ್ರಿಗಳು ಎಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅಂತ ಅಂದ್ರೆ ಅದು ಹೈದರಾಬಾದ್ನಲ್ಲಿ. ನಮ್ಮ ದೇಶದಲ್ಲಿ ಖಿಲವಾಗಿ ಹೋದಂತಹ ಧರ್ಮ ಯಾವುದು ಅಂದ್ರೆ ಅದು ಬೌದ್ಧ ಧರ್ಮ. ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳು ಯಾವುವು ಅಂದ್ರೆ ಇಂಗ್ಲಿಷ್ ಮತ್ತು ಹಿಂದಿ. ಭಾಷೆ ಕಲಿಯದ ಅನ್ಯ ಭಾಷಿಕರು ಏನಾಗ್ತಾರೆ ಅಂದ್ರೆ ದ್ವೀಪ ಜೀವಿಗಳು ಆಗ್ತಾರೆ. ಯಾವುದು ನಮ್ಮ ಮೈಗೆ ಹತ್ತುವುದು ಅಂದ್ರೆ ನಮ್ಮ ಭಾಷೆಯಲ್ಲಿ ಕಲಿತದ್ದು ಮೈಗೆ ಹತ್ತುವುದು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿ ಆದಂತಹವರು doctor C N R Rao ಅವರು. ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗಿರುವವರು ಯಾರು ಅಂತಂದ್ರೆ ಅದು ಕನ್ನಡಿಗರು. ಬದುಕು ಯಾವುದನ್ನು ಬಿಟ್ಟು ಇರುವುದಿಲ್ಲ ಅಂದ್ರೆ ಬದುಕು ಅನ್ನುವಂಥದ್ದು ಭಾಷೆಯನ್ನು ಬಿಟ್ಟು ಇರುವುದಿಲ್ಲ. ಕನ್ನಡದ ಸಮಸ್ಯೆಗೆ ಪರಿಹಾರ ದೊರಕಿಸಲು ನಾವು ಏನು ಮಾಡಬೇಕು ಅಂತಂದ್ರೆ ನಾವು ಕನ್ನಡಿಗರಾಗಬೇಕು. ಹಾಗೆ ಮುಂದಿನ ಒಂದು ಗದ್ಯ ಕನ್ ದಣಿಗಳ ಬೆಳ್ಳಿ ಲೋಟ ಅನ್ನುವಂತಹದ್ದು. ದಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದಂತಹ ಹೊಳೆ ಯಾವುದು ಅಂದರೆ ಅದು ಶಾಂಭವಿ ಹೊಳೆ. ಮುಸುರೆ ಪಾತ್ರೆಯಲ್ಲಿ ಮರಿಮೀನುಗಳು ಹಿಡಿಯುವಂತಹ ಆಟ ಮಾಡ್ತಾ ಇದ್ದವರು ಯಾರು ಅಂದರೆ ಅದು ಗುಡ್ಡ. ದಣಿಗಳ ಹೆಸರೇನು ಅಂದರೆ ವೆಂಕಪ್ಪಯ್ಯ. ಬೆಳ್ಳಿ ಲೋಟವನ್ನ ಲಪಟಾಯಿಸಿದಂತಹ ಅಪವಾದವನ್ನ ಯಾರ ಮೇಲೆ ಹೊರಿಸಲಾಯಿತು ಅಂದ್ರೆ ಕುದುಪನ ಕುಟುಂಬದ ಮೇಲೆ ಹೊರಿಸಲಾಗುತ್ತೆ. ದಣಿ ಎಂದಿಗೂ ಯಾರನ್ನ ನಂಬುವುದಿಲ್ಲ ಅಂದ್ರೆ ಒಕ್ಕಲ ಮಕ್ಕಳನ್ನ ನಂಬುವುದಿಲ್ಲ. ದಣಿಗಳು ಹೊಳೆಯ ಹೂಳೆತ್ತಲು ಯಾರಿಗೆ ಹೇಳ್ತಾರೆ ಅಂದ್ರೆ ಕುದುಪನಿಗೆ ಹೇಳ್ತಾರೆ. ತನ್ನ ಬಣ್ಣ ಮತ್ತು ಗಾಂಭೀರ್ಯವನ್ನು ಕಳೆದುಕೊಂಡಿದ್ದ ವಸ್ತು ಯಾವುದು ಅಂದ್ರೆ ಅದು ಬೆಳ್ಳಿ ಲೋಟ. ದಣಿಗಳ ದಾಂಪತ್ಯಕ್ಕೆ ಯಾವುದು ಮೂಕ ಸಾಕ್ಷಿಯಾಗಿತ್ತು ಅಂದ್ರೆ ಅದು ಬೆಳ್ಳಿ ಲೋಟ. ಇಷ್ಟು ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಒಂದು ಗದ್ಯಗಳಿಗೆ ಸಂಬಂಧಿಸಿದಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳಾಗಿತ್ತು.
ಇವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ನಿಮ್ಮ ಒಂದು ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಸುಲಭವಾಗಿ ಉತ್ತರಿಸಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗೆ ನಿಮಗೆ ಪಾಸಿಂಗ್ ಪ್ಯಾಕೇಜ್ ಇದೆಯಲ್ಲ, ಅದನ್ನು ಕೂಡ ನೀವು ರೆಫರ್ ಮಾಡಿದರೆ ಸುಲಭವಾಗಿ ಅಂಕಗಳನ್ನು ಪಡೆಯುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಧನ್ಯವಾದಗಳು.